ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮಗೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಕೀರ್ತನೆಗಳು 91ನೇ ಅಧ್ಯಾಯ 11ನೇ ವಚನ. ನೀನು ಹೋಗುವಲ್ಲೆಲ್ಲ ನಿನ್ನನ್ನು ಕಾಯುವುದಕ್ಕೆ ಆತನು ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡುವನು.
ಆಮೇನ್, ಹಲ್ಲೆಲೂಯಾ. ನಿನ್ನ ವಿಷಯಕ್ಕಾಗಿ ದೂತರಿಗೆ ಅಪ್ಪಣೆ ಕೊಡುವನು.
ಆಮೇನ್, ಆಮೇನ್.
ಈಗ ದೇವರಿಗೆ ಸ್ತೋತ್ರ. ನಿನ್ನ ವಿಷಯಕ್ಕಾಗಿ ದೂತರಿಗೆ ಅಪ್ಪಣೆ ಕೊಡುವನು. ಒಬ್ಬರು ಇರ್ಬೋದು ದೂತನು, ಇಬ್ಬರು ಇರ್ಬೋದು ದೂತನು, ಮೂವರು ಇರ್ಬೋದು ದೂತನು. ದೇವರಿಗೆ ಸ್ತೋತ್ರ. ದೇವರ ಮಗಳು ಪ್ರಾರ್ಥನೆ ಮಾಡಕತ್ತಾಳ ಅಂತಂದ್ರೆ, ದೇವರ ಮಗ ಪ್ರಾರ್ಥನೆ ಮಾಡಕತ್ತಾನಂದ್ರೆ, ದೇವರು ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾನ. ನನ್ನ ಮಗಳು ಹೋಗ್ತಾ ಇದ್ದಾಳೆ, ನನ್ನ ಮಗಳು ಬರ್ತಾ ಇದ್ದಾಳೆ, ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ನನ್ನ ಮಗ ಕೆಲ್ಸಲಿಂತ ಬರ್ತಾ ಇದ್ದಾನೆ, ಏನು ಕೇಡ್ ಆಗ್ಬಾರ್ದು, ಯಾವ ಪ್ರಾಬ್ಲಮ್ ಆಗ್ಬಾರ್ದು, ಆತನಿಗೆ ರಕ್ಷಿಸಕ್ಕಾಗಿ, ನಿನಗ ರಕ್ಷಿಸಕ್ಕಾಗಿ, ನಿಮಗೆ ಕಾಪಾಡಕ್ಕಾಗಿ ದೇವರು ತನ್ನ ದೂತರಿಗೆ ಅಪ್ಪಣೆ ಕೊಡ್ತಾನ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಇಲ್ಲ ರೀ, ನಮಗೆ ಕಾಣಿಸೋದಿಲ್ಲ, ನಮ್ಮ ಜೊತೆಗೆ ಹೆಂಗೋ. ದೇವರಿಗೆ ಸ್ತೋತ್ರ. ನಿಮ್ಮ ಸಂಗಡ ಇವತ್ತಲಿಂತ ಕಾಣಿಸ್ತಾರ.
ಆಮೇನ್, ಹಲ್ಲೆಲೂಯಾ.
ನೀವು ಇವತ್ತಲಿಂತ ದೂತರನ್ನು ನೋಡ ಮಕ್ಕಳಾಗ್ತದೆ. ನೀನು ಹೋಗುವಾಗ, ನೀನು ಬರುವಾಗ, ನೀನು ಮಲ್ಕೊಂಡುವಾಗ ನಿನ್ನ ಪಕ್ಕನೇ ದೂತರು ನಿಂದಿರ್ತಾರ. ದೇವರು ಕಳಿಸ್ಯಾನ ನಿಮಗೆ ಕಾವಲ್ಗಾಗಿ. ಯಾ ಶೈತಾನನು ತಂತ್ರ ಮಂತ್ರ ನಿನಗೆ ಮುಟ್ಟಬಾರ್ದು, ಯಾ ಮಾಟ ಮಂತ್ರ ಮುಟ್ಟಬಾರ್ದು, ದೂತರು ನಿನ್ನ ಸಂಗಡಾನ.
ಆಮೇನ್.
ಹಲ್ಲೆಲೂಯಾ. ನೋಡ್ರಿ, ಫಸ್ಟ್ಗೆ ನನಗ ದೇವರು ನನಗ್ ಸಹಾಯ ಮಾಡಿದ. ದೇವರಿಗೆ ಸ್ತೋತ್ರ. ನನ್ನ ಜೊತೆಗೆ ದೇವರು ಇರ್ತಿದ್ದ.
ಆಮೇನ್.
ನಾನು ಆತ್ಮದಾಗ ಅನೇಕ ಸಲ ನೋಡೀನಿ, ಪ್ರಾರ್ಥನಾ ಮಾಡುವಾಗ ನನ್ನ ಸಂಗಡ ದೇವರು ಇರ್ತಿದ್ದ. ನಾನು ಎಷ್ಟೋ ಸಲ ನೋಡೀನಿ. ನಾನ್ ಬಿ ದೇವರಿಗೆ ಪ್ರಾರ್ಥನೆ ಮಾಡಿದೆ, ದೇವರೇ ನಿನ್ನ ದೂತರ ಒಟ್ಟಿಗೆ ನಾನು ಮಾತಾಡಬೇಕು, ನಿನ್ನ ದೂತರಿಗೆ ನೋಡ್ಬೇಕು, ನನಗೆ ದರ್ಶನ ಕೊಡು, ನನ್ನ ಒಟ್ಟಿಗೆ ಮಾತಾಡು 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 ಅಂತ ಅನೇಕ ಸರಿ ನಾನು ಪ್ರಾರ್ಥನೆ ಮಾಡಿದೆ. ಒಂದ್ ದಿವ್ಸ ನಾನು ವಾಕಿಂಗ್ ಹೋಗ್ತಾ ಇರುವಾಗ ದೇವದೂತನು ಬಂದು ನನಗ ಕಾವಲ್ಗಾಗಿ ನಿಂತ. ಆಮೇನ್.
ಆಮೇನ್, ಆಮೇನ್. ದೇವರಿಗೆ ಸ್ತೋತ್ರ.
ನಾನು ಆತ್ಮದಾಗ ನಾನು ನೋಡ್ತಾ ಇದ್ದೆ, ದೇವರಿಗೆ ಸ್ತೋತ್ರ ಸ್ತೋತ್ರ ಹೇಳಿದೆ. ಆ ನಂತರ ಮನೆಗೆ ಬಂದೆ, ನಾನು ಮಾತಾಡು ಮಾತಾಡು ಅಂತ ದೇವದೂತರಿಗೆ ಎಷ್ಟು ಸಲ ಹೇಳಿದೆ, ಮಾತಾಡ್ಲಿಲ್ಲ.
ಹಲ್ಲೆಲೂಯಾ.
ಮತ್ತೆ ದೇವರಿಗೆ ಪ್ರಾರ್ಥನೆ ಮಾಡಿದೆ, ನಿನ್ನ ದೇವದೂತರು ತಂದೆ, ನೀ ದೂತರಿಗೆ ಕಳಿಸಿದ ಅವರೊಟ್ಟಿಗೆ ನಾನು ಮಾತಾಡಬೇಕು ಅಂತ ಪ್ರಾರ್ಥನಾ ಮಾಡಿದೆ. ಈಗ ದೇವರಿಗೆ ಸ್ತೋತ್ರ, ದೇವದೂತರು ನನ್ನೊಟ್ಟಿಗೆ ಮಾತಾಡ್ತಾರ.
ಆಮೇನ್. ದೇವರಿಗೆ ಸ್ತೋತ್ರ.
ದೇವದೂತರು ನನ್ನ ಸಂಗಡ ಮಾತಾಡ್ತಾರ.
ಆಮೇನ್, ಆಮೇನ್.
ನಾನು ಅವ್ರ ಸಂಗಡ ಮಾತಾಡ್ತೇನೆ. ದೇವರು ಕಳಿಸಿದ ದೂತನು ಕೂಡ ನಾನು ಮಾತಾಡ್ತೇನೆ. ನನ್ನ ಕಾವಲ್ಗಾಗಿ ನಿಂತಾರ, ಹಂಗೆ ನಿಮ್ಮ ಕಾವಲ್ಗಾಗಿ ಬಂದಾರ.
ಆಮೇನ್.
ಇವತ್ತ ನಿನ್ನ ಕಾವಲ್ಗಾಗಿ ಬಂದಾರ, ನಾಳೆ ನಿನ್ನ ಸಂಗಡ ಮಾತಾಡ್ತಾರ. ನೀನು ದೇವದೂತರು ಕೂಡ ಮಾತಾಡ್ಬೋದು, ಅವ್ರ ಒಟ್ಟಿಗೆ ಮಾತಾಡ್ಬೋದು, ಅವ್ರಿಗೆ ನೋಡ್ಬೋದು.
ಆಮೇನ್.
ನಾನ್ ಸೇವೆ ಮಾಡ್ತೇನೆ, ನನ್ನೊಟ್ಟಿಗೆ ಮಾತಾಡ್ತಾರ.
ದೇವರಿಗೆ
ನೀವು ಪ್ರಾರ್ಥನೆ ಮಾಡೋ ಮಕ್ಕಳಾಗಿರಿ, ನೀನು ಪ್ರಾರ್ಥನೆ ಮಾಡೋ ಮಗನಾಗಿರಿ. ನಿನ್ನ ಸಂಗಡ ಬಿ ದೇವರು ಮಾತಾಡ್ತಾನ, ನಿನ್ನ ಸಂಗಡ ಬಿ ದೇವದೂತರು ಬಿ ಮಾತಾಡ್ತಾರ. ನೀನು ಹೋಗುವಾಗ, ನೀನು ಬರುವಾಗ, ನೀನು ಮಲ್ಕೊಳ್ಳುವಾಗ ಯಾವ ಕೇಡು ನಿನ್ನೊಟ್ಟಿಗೆ ಬರ್ತದೇನೋ ಅಂತ ದೇವರು ನಿನ್ನ ವಿಷಯಕ್ಕಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಟ್ಟಿರ್ತಾನ. ನನ್ನ ಮಕ್ಕಳಿಗೆ ಏನಾಗ್ಲಾರ್ದಂಗ ಕಾಪಾಡೋರಿ ಅಂತ.
ಆಮೇನ್ ಆಮೇನ್.
ಬಾಡಿ ಗಾರ್ಡ್ ತರ ಅವರು ರಕ್ಷಿಸ್ತಾರ.
ದೇವರಿಗೆ ಸ್ತೋತ್ರ.
ಬಾಡಿ ಗಾರ್ಡ್ ತರ ನಿನ್ನ ಜೊತೆಗಿರ್ತಾರ.
ಸ್ತೋತ್ರ.
ಬಾಡಿ ಗಾರ್ಡ್ ತರ ಇರ್ತಾರ. ಅಲ್ಲೆಲುಯಾ. ನೀನು ಹೋಗ್ತಾ ಇರುವಾಗ, ನೀನು ಬರ್ತಾ ಇರುವಾಗ ದೇವದೂತರು ನಿನಗೆ ಕಾವಲಿಗಾಗಿ ನಿಂದಿರ್ತಾರ. ಅಲ್ಲೆಲುಯಾ. ಓ ನಡಿ, ಹೋಗ್ತಾ ಇರುವಾಗ ಬರ್ತಾರ, ನೀ ಜಾಗೃತ ಇರ್ತಿ. ನೀನು ಮಲ್ಕೊಂಡುವಾಗ ಅವಾಗ ಬಿ ಕನಸ್ನ್ಯಾಗ ದುಷ್ಟಾತ್ಮ ಅಟ್ಯಾಕ್ ಮಾಡ್ತಾವ.
ಆಮೇನ್.
ಕನಸ್ನ್ಯಾಗ ಬಂದು ಕೆಡ್ಸಕ ನೋಡ್ತಾವ. ಅಲ್ಲೆಲುಯ್ಯ. ಕನಸ್ನ್ಯಾಗ ಬಂದು ಮಾತಾಡಕ್ ನೋಡ್ತಾವ. ದೇವರಿಗೆ ಸ್ತೋತ್ರ. ಆ ವಿಷಯಕ್ಕಾಗಿ ತನ್ನ ದೇವದೂತರಿಗೆ ದೇವರು ಅಪ್ಪಣೆ ಕೊಟ್ಟಾನ. ಕನಸ್ನ್ಯಾಗ ಬಿ ಬಂದು ಶೈತಾನ್ ನಿನಗೆ ಕೆಡ್ಸಬಾರ್ದು, ಕನಸ್ನಾಗ ಬಿ ಬಂದು ನಿನಗೆ ದಾರಿ ತಪ್ಪಿಸಬಾರ್ದು ಅಂತ ನೀನು ಮಲ್ಕೊಂಡುವಾಗ ದೇವದೂತರು, ನೀನು ಮಕ್ಕವಾಗ, ನೀನು ಮಲ್ಕೊಂಡುವಾಗ ದೇವದೂತರು ನಿನ್ನ ಕಾವಲ್ಗಾಗಿ ನಿಂತಾರ. ನಿನ್ನ ಕಾವಲ್ಗಾಗಿ ನಿಂತಾರ ಮಗಳೇ, ನಿನ್ನ ಕಾವಲ್ಗಾಗಿ ನಿಂತಾರ ಮಗನೇ. ನೀನ್ ಮಲ್ಕೊಂಡಿರ್ತಿದ್ಯಲ್ಲ, ಅವಾಗ ಸುತ್ತಮುತ್ತ ದೇವದೂತರು ನಿಂತಾರ.
ಆಮೇನ್.
ಅಲ್ಲೆಲೂಯ. ಭಯ ಪಡಬೇಡ, ಅಂಜಬೇಡ, ಧೈರ್ಯದಿಂದ ಹೋಗು.
ಆಮೇನ್.
ಧೈರ್ಯದಿಂದ ಕೆಲ್ಸಕ್ಕೆ ಕೈ ಹಾಕು. ದೇವರು ನಿನ್ನ ಸಂಗಡಾನ. ಧೈರ್ಯದಿಂದ ಕೆಲಸ ಮಾಡು, ಧೈರ್ಯದಿಂದ ಹೋಗು, ಧೈರ್ಯದಿಂದ ಬಾ. ದೇವದೂತರು ನಿನ್ನ ಸಂಗಡಾರ. ಅವರಿಗೆ ಭಯ ಪಡಬೇಡ, ಅವರಿಗೆ ಅಂಜಬೇಡ. ಶೈತಾನ ನಿನಗೇನು ಮಾಡಕ್ಕಾಗಲ್ಲ. ನಿನ್ನ ಸಲಗಾಗಿ ದೇವರು ತನ್ನ ದೂತನಿಗೆ ಅಪ್ಪಣೆ ಮಾಡ್ಯಾನ.
ಆಮೇನ್.
ಒಂದಲ್ಲ, ಎರಡಲ್ಲ, ಮೂರ್ ಇರ್ಬೋದು, ನಾಲ್ಕು ಇರ್ಬೋದು, ಒಬ್ರು ಇರ್ಬೋದು. ಸೇಫ್ಟಿಗಾಗಿ ದೇವದೂತನು ಬಂದಾನ ನಿನಗೆ ರಕ್ಷಿಸಕ, ನಿನಗೆ ಕಾವಲ್ಗ ಕಾಯ್ಲಕ. ದೇವರ ಮಕ್ಕಳೇ, ದೇವರ ಮಗನೇ, ದೇವದೂತನು ನಿನಗಾಗಿ ಬಂದಾನ.
ಆಮೇನ್.
ನೀನು ಮಾಡಿದ ಪ್ರಾರ್ಥನಾ ಉತ್ತರ ಸಿಗಕತ್ತದ. ದೇವರೇ, ನನಗೆ ದೂತನ ಕಳಿಸು, ದೇವರೇ, ನನ್ನೊಟ್ಟಿಗೆ ಮಾತಾಡಕ ದೇವದೂತನ ಕಳಿಸಂತ ನೀ ಮಾಡಿದ ಪ್ರಾರ್ಥನಾಗ ದೇವರು ಉತ್ತರ ಕೊಡಕತ್ತಾನ. ಮಗಳೇ, ಇವತ್ತಲಿಂತಾನೆ, ಈ ಕ್ಷಣಲಿಂತಾನೆ, ಈ ಕ್ಷಣ ನೀನು ಪ್ರಾರ್ಥನೆ ಮಾಡಿದ ತಕ್ಷಣನೇ ನಿನ್ನ ಸಲಗಾಗಿ ದೇವದೂತರು ಬರಕತ್ತಾರ. ಅಲ್ಲೆಲೂಯ. ನಾನ್ ನೋಡ್ತಾ ಇದ್ದೀನಿ ಆತ್ಮದಾಗ ಮೂವರು ದೇವದೂತರು ಒಂದು ಮಗಳ ಸಲಗಾಗಿ ರಕ್ಷಿಸಕ ಬರಕತ್ತಾರ.
ಆಮೇನ್. ಆಮೇನ್.
ಧೈರ್ಯದಿಂದ ಇರು, ನಿನಗೆ ಸಹಾಯ ಮಾಡಕ ಬರಕತ್ತಾರ. ಧೈರ್ಯದಿಂದ ಇರು, ನಿನಗೆ ಗೆಲುವು ಕೊಡಕ ಬರಕತ್ತಾರ. ಧೈರ್ಯದಿಂದ ಇರು, ನಿನಗೆ ಬಲ ಕೊಡಕ ಬರಕತ್ತಾರ. ಧೈರ್ಯದಿಂದ ಇರು, ನನ್ನ ದೇವರು, ನಿನ್ನ ದೇವರು ನಿನ್ನ ವಿಷಯಕ್ಕಾಗಿ ದೇವದೂತರಿಗೆ ಅಪ್ಪಣೆ ಕೊಟ್ಟಾನ.
ಆಮೆನ್.
ನಿನ್ನಗ ಕಾವಲಿಗಾಗಿ ನೀ ಧೈರ್ಯದಿಂದ ಇರು. ನೀನ್ ಇನ್ನ ಜೋರಾಗಿ ಪ್ರಾರ್ಥನೆ ಮಾಡು, ಇನ್ನ ಆರಾಧನೆ ಮಾಡು, ಇನ್ನ ವಾಕ್ಯ ಓದು. ಮೊದಲು ದೇವದೂತರಿದ್ದಿದ್ದಿಲ್ಲ, ನೀ ಇಷ್ಟು ಪ್ರಾರ್ಥನೆ ಮಾಡಿದಿ. ಈಗ ದೇವದೂತರು ಬಂದರ, ಇನ್ನ ಹೆಚ್ಚಾಗಿ ಪ್ರಾರ್ಥನೆ ಮಾಡು, ಇನ್ನ ಹೆಚ್ಚಾಗಿ ಆರಾಧನೆ ಮಾಡು, ಇನ್ನ ಹೆಚ್ಚಾಗಿ ಉಪವಾಸ ಮಾಡು, ಇನ್ನ ಹೆಚ್ಚಾಗಿ ವಾಕ್ಯ ಓದು. ದೇವರ ಮಗಳೇ, ನೀನು ಭಯ ಪಡಬೇಡ. ನಿನ್ನ ವಿಷಯಕ್ಕಾಗಿ ದೇವದೂತರು ಬಂದಾರ.
ಆಮೆನ್.
ಆರಾಮ್ಸೆ ಧೈರ್ಯದಿಂದ ಮನೆಗೆ ಹೋಗು, ಪ್ರಾರ್ಥನೆ ಮಾಡು, ಧೈರ್ಯದಿಂದ ಇರು.
ಆಮೆನ್.
ನೀನ್ ಧೈರ್ಯದಿಂದ ಮಲ್ಕೋ, ನೀ ಆರಾಮಾಗಿ ಮಲ್ಕೋ. ಕನಸಲ್ಲಿ ಯಾವ ಕೇಡು ಬರಲ್ಲ, ಕನಸಲ್ಲಿ ಯಾವ ದುಷ್ಟಾತ್ಮ ಬರಲ್ಲ, ಕನಸಲ್ಲಿ ಯಾವ ಶೈತಾನನು ಅಂಜಿಕೆ ಹಾಕಕ್ ಬರಲ್ಲ. ದೇವರಿಗೆ ಸ್ತೋತ್ರ. ಶೈತಾನನು ಪಕ್ಕ ಬಂದಂಗ ನಿಂತಂಗ ಆಗ್ತದ, ಶೈತಾನನು ನನಗೆ ಕಂಡಂಗ ಆಗ್ತದ. ನನ್ನ ಮನೆಗ ಶೈತಾನನು ಹೋಗುವಾಗ ಬರುವಾಗ ಅದ್ರ ನೆರಳು ಕಂಡಂಗ ಆಗ್ತದ, ಅದು ಮಾತಾಡಿದಂಗ ಆಗ್ತದ. ಇವತ್ತಲ್ಲಿ ಆಗಲ್ಲ. ನಿನ್ನ ಸಲಗಾಗಿ ದೇವದೂತರು ಬಂದಾರ. ಒಬ್ಬರ ಇಬ್ರು ಮೂವರು ಬಂದಾರ ಮಗಳೇ, ನಿನ್ನ ಸಲಗಾಗಿ ಬಂದಾರ. ನಿನ್ನ ಶೈತಾನನ ಕಿವಿಯಾಗ ನಿನ್ನ ಶಬ್ದ ಬೀಳೋದಿಲ್ಲ, ನಿನ್ನ ಕಿವಿಯಾಗ ದೇವರ ಶಬ್ದ ಬೀಳ್ತದ.
ಹಲ್ಲೆಲೂಯಾ. ಆಮೆನ್. ಆಮೆನ್.
ನೀನು ಮಕ್ಕಂಡಾಗ ಶೈತಾನನು ಬಂದು ನಿಂತಂಗ ಆಗ್ತದ. ನೀನು ಮಕ್ಕಂಡಾಗ ಶೈತಾನ ಅಂಜಿಕೆ ಮಾಡಿದಂಗ ಆಗ್ತದ, ಕನಸ್ನಾಗ ಬಂದ ಆಗ್ತದ, ಕನಸ್ನಾಗ ತಂದ ಆಗ್ತದ. ಇವತ್ತಲ್ಲಿಂತ ಏನು ಆಗೋದಿಲ್ಲ, ಇವತ್ತಲ್ಲಿಂತ ಏನು ಆಗೋದಿಲ್ಲ ಮಗಳೇ.
ಬಿಡುಗಡೆಯಾಗಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
ಇವತ್ತಲ್ಲಿಂತ ದೇವದೂತರು ನಿನಗ ಕಾವಲಿಗಾಗಿ ಬಂದು ನಿಂತಾರ. ಶೈತಾನನಿಗೆ ಎಂಟ್ರಿ ಇಲ್ಲ, ಶೈತಾನನಿಗೆ ನೋ ಎಂಟ್ರಿ ಆದ, ದೇವದೂತರಿಗೆ ಎಂಟ್ರಿ ಆಗ್ಯಾನ.
ಹಲ್ಲೆಲೂಯಾ. ಆಮೆನ್. ಆಮೆನ್.
ಆರಾಮಾಗಿ ಮಲ್ಕೋ, ಆರಾಮಾಗಿ ಕೆಲ್ಸಕ್ಕೆ ಹೋಗು, ಆರಾಮಾಗಿ ಹೋಗು.
ಆಮೆನ್. ದೇವರಿಗೆ ಸ್ತೋತ್ರ.
ಬರುವಾಗ ಬಾ.
ಆಮೆನ್. ಆಮೆನ್.
ನೀನು ಹೋಗುವಾಗ ಗಾಡಿ ಯಾವ ಗಾಡಿ ಮೇಲೆ ಹೋಗ್ತದಿ, ಆ ಗಾಡಿಗೆ ಬಿ ಕಾವಲು ಕಾಯ್ತಾರ.
ಆಮೆನ್. ದೇವರಿಗೆ ಸ್ತೋತ್ರ.
ಹಾಲೆಲೂಯಾ. ನೀನು ರಸ್ತೆಯಲ್ಲಿ ಹೋಗ್ತಾ ಇರುವಾಗ, ದಾರಿಯಾಗಿ ಹೋಗ್ತಾರ, ನಿನ್ನ ಮುಂದೆ ಒಬ್ಬ ದೇವದೂತನು, ಹಿಂದ ಒಬ್ಬ ದೇವದೂತರು ಇರ್ತಾರ.
ದೇವದೂತ, ದೇವದೂತ. ಆಮೆನ್.
ಮಗಳೇ, ನೀನ್ ಆರಾಮಾಗಿ ಕೆಲ್ಸಕ್ಕೆ ಕೈ ಹಾಕು.
ದೂತರಿಗೆ ಅಪ್ಪಣೆ ಕೊಟ್ಟಿದ್ದಕ್ಕಾಗಿ
ಕೆಲ್ಸದ ಮೇಲೆ ಅಂಜಿಕೆ ಬರ್ತದ? ಇವತ್ತಲಿಂತ ಅಂಜಿಕೆ ಬರಲ್ಲ. ನಾನು ಮಲ್ಕೊಂಡುವಾಗ ಅಂಜಿಕೆ ಬರ್ತದ? ಇವತ್ತಲಿಂತ ಅಂಜಿಕೆ ಬರಲ್ಲ. ಆ ಶೈತಾನನು ಇವತ್ತಲಿಂತ ಬಿಟ್ಟೋಗಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ದೇವದೂತರು ಬಂದಿದ್ದಕ್ಕಾಗಿ ಸ್ತೋತ್ರ.
ಆಮೆನ್. ಆಮೆನ್.
ಮೂವರು ಬಂದಾರ ಮಗಳೇ.
ಸ್ತೋತ್ರ, ಸ್ತೋತ್ರ.
ನೀನು ಪ್ರಾರ್ಥನೆ ಮಾಡುವಾಗ ಬಿ ನಿನಗೆ ಕಾವಲಿಗಾಗಿ ದೇವದೂತರು ಇರ್ತಾರ.
ಆಮೆನ್.
ನಿನ್ನ ರಕ್ಷಿಸಕ್ಕೂ ದೇವದೂತರು ಬಂದಾರ.
ಆಮೆನ್. ಹಲ್ಲೆಲೂಯಾ.
ಕೆಲ್ಸದಲ್ಲಿ ಕೆಟ್ಟ ಶಬ್ದವನ್ನು ಕೇಳ್ತದ, ಭಯ ಬರ್ತದ, ಅಂಜಿಕೆ ಬರ್ತದ. ಇವತ್ತಲಿಂತ ಏನು ಬರಲ್ಲ. ನಿನ್ನ ವಿಷಯಕ್ಕಾಗಿ ದೇವದೂತರು ತಂದೆ ಕಳಿಸ್ಯಾನ, ದೇವರು ಕಳಿಸ್ಯಾನ.
ಆಮೆನ್. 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 ದೂತರಿಗೆ ಅಪ್ಪಣೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಹಲ್ಲೆಲೂಯಾ. ದೇವರು ಕಳಿಸ್ಯಾನ.
ಆಮೆನ್. ಆಮೆನ್. ಆಮೆನ್.
ಒಂಟಿಯಾಗಿ ಇದ್ದೀನಿ ಅಂತ ಭಯ ಪಡಬೇಡ.
ಹಲ್ಲೆಲೂಯಾ.
ದೇವರಾನ ದೇವದೂತರ್ಗ ಕಳಿಸ್ಯಾನ, ದೇವರಾತ್ಮನ ಸಹಾಯ ಮಾಡ್ತಾನ, ಯೆಹೋವನು ನಿನ್ನ ಸಂಗಡನ, ಭಯ ಪಡಬೇಡ.
ದೇವರೇ, ದೇವರೇ ಅಪ್ಪಣೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ತಂದೆಯ ಬಂದಿದ್ದಕ್ಕಾಗಿ ಸಂಗಡ ಇದ್ದಿದ್ದಕ್ಕಾಗಿ ಸ್ತೋತ್ರ.
ದೇವದೂತರು ನಿನ್ನ ಜೀವನದಾಗಾರ ಈಗ ಇನ್ನಿಷ್ಟು ಹೆಚ್ಚಾಗಿ ಬೆಳೀತಿದಿ ನಿನ್ ಪ್ರಾರ್ಥನಾದಾಗ, ಇನ್ನಿಷ್ಟು ಹೆಚ್ಚಾಗಿ ನೀನು ವಾಕ್ಯದಾಗ ಬೆಳೀತಿದಿ, ಇನ್ನಿಷ್ಟು ಹೆಚ್ಚಾಗಿ ಆರಾಧನೆ ಮಾಡ್ತಿದಿ, ಇನ್ನಿಷ್ಟು ಹೆಚ್ಚಾಗಿ ನೀನು ಪರಮಾತ್ಮನ ಕೊಂಡಾಡ್ತಿದಿ.
ಆಮೇನ್, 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 ಆಮೇನ್.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸ್ವಲ್ಪ ಅಲ್ಲ, ಹೆಚ್ಚಾಗ್ತದ.
ದೇವರಿಗೆ ಸ್ತೋತ್ರ,
ಕಮ್ಮಿ ಇತ್ತು, ಈಗ ಹೆಚ್ಚಾಗ್ತದ.
ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ.
ಆಮೇನ್,
ಭಯ ಪಡಬೇಡ, ಇವತ್ತಲ್ಲಿಂತ ನಿನ್ನ ಧೈರ್ಯದಿಂದರು. ಆಮೇನ್, ಹಲ್ಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ತಂದೆಯಾದ ದೇವರ ಸ್ವಾಮಿ, ಕೀರ್ತನೆಗಳು 91ನೇ ಅಧ್ಯಾಯ ಸ್ವಾಮಿ 11ನೇ ವಚನ.
ಎಸ್ ಪ್ರಭು, ಸ್ತೋತ್ರ. ತಂದೆ ಸ್ತೋತ್ರ.
ನೀನು ಹೋಗುವಲ್ಲೆಲ್ಲ ನಿನ್ನನ್ನು ಕಾಯುವುದಕ್ಕೆ ಆತನು ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡುವನು ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರಪ್ಪ.
ಹೌದು ರಾಜ, ಹೌದು ತಂದೆ ಸ್ತೋತ್ರ, ಸ್ತೋತ್ರ
ಈ ವಾಕ್ಯದ ಮುಖಾಂತರ ಸ್ವಾಮಿ ದೂತರಲ್ಲಿದ್ದಕ್ಕಾಗಿ ಸ್ತೋತ್ರ.
ಏಸಪ್ಪ, ಸ್ತೋತ್ರ,
ದೇವರು ತನ್ನ ದೂತರಿಗೆ ಅಪ್ಪಣೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ,
ತನ್ನ ಮಕ್ಕಳಿಗೆ ಸ್ವಾಮಿ ದೂತರಿಗೆ ಅಪ್ಪಣೆ ಕೊಟ್ಟ ದೇವರಿಗಾಗಿ ನನ್ನ ಕೋಟಿ ಕೋಟಿ ಸ್ತೋತ್ರ ಹೇಳ್ತಾ ಇದ್ದೀನಿ.
ಕೋಟಿ ಕೋಟಿ ಸ್ತೋತ್ರ.
ಪ್ರತಿಯೊಬ್ಬರ ಜೀವನದಾಗ ದೇವದೂತರ ಬಂದಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ನಂಬಿಕೊಂಡು ಪ್ರಾರ್ಥನೆ ಮಾಡೋರ ಜೀವನದಾಗ ದೇವದೂತಗಳಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಹೋಗುವಾಗಲೆಲ್ಲ ಬರುವಾಗಲೆಲ್ಲ ಕಾಯುವುದಕ್ಕಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಟ್ಟ ದೇವರಿಗಾಗಿ ಕೋಟಿ ಕೋಟಿ ಸ್ತೋತ್ರ.
ಎಸ್ ಪ್ರಭು, ಸ್ತೋತ್ರ.
ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ಅನೇಕ ಆತ್ಮಗಳು ಬಲ ಹೊಂದುತ್ತದಕ್ಕಾಗಿ ಸ್ತೋತ್ರ, ಧೈರ್ಯ ಸಿಕ್ಕಿದಕ್ಕಾಗಿ ಸ್ತೋತ್ರ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರಿಗೆ ಸ್ತೋತ್ರ.
ದೇವರು ನಮ್ಮ ಸಂಗಡ ಇದ್ದಾನೆ, ತನ್ನ ದೂತನಿಗೆ ಅಪ್ಪಣೆ ಕೊಟ್ಟನೆಂಬುದಾಗಿ ಒಂದು ಬಲ, ಒಂದು ಶಕ್ತಿ, ಒಂದು ಸಾಮರ್ಥ್ಯ ದೇವರು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ.
ಆಮೇನ್. ದೇವರಿಗೆ ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಈ ವಾಕ್ಯದ ಮುಖಾಂತರ ನೀನು ಮಾತಾಡಿದಕ್ಕಾಗಿ ದೇವರೇ ನಿನಗೆ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the Lord.